ಮೊನ್ನೆ ಮೊನ್ನೆಯಷ್ಟೇ ದೊಡ್ಮನೆಯ ಕುಡಿ yuvarajkumar ನಟನೆಯ ಯುವ ಸಿನಿಮಾದ ಟೀಸರ್ ರಿಲೀಸ್ ಆಗಿತ್ತು. ಅದರ ಬೆನ್ನಲ್ಲೇ ಇದೀಗ ನಗುಮುಖದ ಸರ್ದಾರ ಅಪ್ಪು ಅವರ ಫೇವರೇಟ್ ಪ್ಲೇಸ್ ಹೊಸಪೇಟೆಯಲ್ಲಿ ಯುವ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ಅದ್ದೂರಿಯಾಗಿ ನಡೆದಿದೆ. ಸಾವಿರಾರು ಅಭಿಮಾನಿಗಳು ಪಾಲ್ಗೊಂಡಿದ್ದ ಯುವ ಸಂಭ್ರಮದಲ್ಲಿ ಅಪ್ಪು ಅಪ್ಪು ಎಂಬ ಜಯಘೋಷ ಹೊಸಪೇಟೆಯಲ್ಲಿ ಮೊಳಗಿತ್ತು. ಹಾಗಾದ್ರೆ ಯುವ ಸಂಭ್ರಮದಲ್ಲಿ ಯಾರೆಲ್ಲ ಸೆಲೆಬ್ರಿಟೀಸ್ ಭಾಗಿಯಾಗಿದ್ರು, ಏನೆಲ್ಲ ಸಂಭ್ರಮವಿತ್ತು ಅಂತ ನೋಡೋದಾದ್ರೆ, ಅಶ್ವಿನಿ ಪುನೀತ್, ರಾಘವೇಂದ್ರ ರಾಜ್ಕುಮಾರ್ ದಂಪತಿ ಹಾಗೂ ಯುವ ಚಿತ್ರದ ನಿರ್ದೇಶಕ ಸಂತೋಷ್ ಆನಂದರಾಮ್ ಸೇರಿದಂತೆ ಚಿತ್ರತಂಡ ಸಂಭ್ರಮದಲ್ಲಿ ಭಾಗಿಯಾಗಿತ್ತು. ಯುವ ಸಂಭ್ರಮದಲ್ಲಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟ ಯುವ, ನನ್ನನ್ನು ಅಪ್ಪ ಅಮ್ಮ ಇಲ್ಲಿ ತನಕ ಸಾಕಿ ಬೆಳೆಸಿದ್ದಾರೆ, ಅವರೇ ನನ್ಗೆಲ್ಲ, ಆದ್ರೆ ಇವತ್ತು ಅವರು ನನ್ನನ್ನು ನಿಮ್ಮ ಮಡಿಲಿಗೆ ಹಾಕಿದ್ದಾರೆ, ಇನ್ಮುಂದೆ ನೀವೇ ನನ್ನ ತಂದೆ ತಾಯಿ ಎಂದಿರು, ನೀವು ಕರೆದುಕೊಂಡು ಹೋಗ್ಬೇಕು, ನೀವು ಎಲ್ಲಿ ಕರೆದುಕೊಂಡು ಹೋಗ್ತೀರಾ ಎನ್ನುವುದು ನಿಮಗೆ ಬಿಟ್ಟಿದ್ದು ಎಂದು ವೇದಿಕೆಯಲ್ಲಿ ಭಾವುಕರಾದ್ರು. ಇನ್ನು saptami gowda ಕಾಂತಾರ ಸಿನಿಮಾ ಆದ ಮೇಲೆ ಯುವ ಚಿತ್ರದಲ್ಲಿ ಬೇರೆ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ.